ಹರಸವಳು ಹರಸವಳು.
ಮನಸ್ಸಿನ ಅನಿಸಿಕೆಯನ್ನು ಹೇಳಿಕೊಂಡಿದ್ದೀಯ. ಆದ್ರೆ ನಾನು ತಿಳಿದುಕೊಂಡಿದ್ದೆ ಹೇಗೆ ಗೊತ್ತುಂಟ?
ಹಾಗೆ
ಇಲ್ಲಿಯವರೆಗೆ ನಮ್ಮತ್ತೆ ಕೈ ತುತ್ತನ್ನು ತಿಂದು ಬೆಳೆದವರು ನಾವಿದ್ದೇವೆ.
ಹೌದೌದು.
ಹಾಗಂತ ಕೇವಲ ತಿನ್ನುವುದು, ಉಣ್ಣುವುದು, ಮಲಗುವುದು ಇಷ್ಟೇ ನಮ್ಮ ಕೆಲಸ.
ಕೂಳಿಗೆ ಬಾರ ಭೂಮಿಗೆ ದಂಡಾಗಿರಬಾರ್ದು ನಾವು.
ಇಲ್ಲವೇ ಇಲ್ಲ. ಅದಕ್ಕಾಗಿ ನಮ್ಮ ಈ ಋಣವನ್ನು ತೀರಿಸುವುದಕ್ಕಾಗಿ, ಅತ್ತೆಯ ಋಣವನ್ನು ತೀರಿಸುವುದಕ್ಕಾಗಿ ನಮ್ಮ ಪ್ರಾಣವನ್ನಾದರೂ ಒತ್ತೆ ಇಡಬೇಕು. ಸಂದರ್ಭ ಯಾವುದು? ಒಂದು ಈ ದೇಶದ ರಕ್ಷಣೆ, ಇನ್ನೊಂದು ನಮ್ಮ ಅತ್ತೆಯ ಪಾಲಿನ ರಕ್ಷಣೆ ಎನ್ನುವ ಹಾಗೆ. ನಮ್ಮ ಬಗ್ಗೆ ನಮ್ಮ ಅತ್ತೆಗೆ ಗಂಡೇ ದಿಕ್ಕಿಲ್ಲ.
ಇಲ್ವೇ ಇಲ್ಲ. ಹಾಗಂತ ಮಕ್ಕಳೇ ಇಲ್ಲ ಅಂತ ಅಲ್ಲ, ಹೆಣ್ಣು ಮಕ್ಕಳಿಬ್ಬರಿದ್ದಾರೆ.
ಆಹಾ, ಹೌದೌದು.
ಒಬ್ಬಳು ಪೂರ್ವಿ,
ಇನ್ನೊಬ್ಬಳು ಸ್ವರ್ಣ ಅಲ್ವಾ?
ಸ್ವರ್ಣ ಹೌದು.
ಅವರಿಬ್ಬರು ಇದ್ದಾರೆ ಅಂತಾರೆ. ನೋಡಿದ್ಯಾ? ಸಾಮಾನ್ಯವಾಗಿ ಒಂದು ವಿಚಾರ ಹೇಳುವುದೇ ಅಂತಾರೆ, ಒಂದು ಗಂಡಿಲ್ಲದ ಮನೆ ಅಂತಾದ್ರೆ ನಾಳೆ ಇದನ್ನ ದಾರಿಯಲ್ಲಿ ಹೋಗುವಂತ ವೃದ್ಧ ಅದು ಯಾವ ರೀತಿ ನಡೆಯುವುದಕ್ಕೂ ಆಗದೆ ಊರುಗೋಲಿನ ಸಹಾಯದಿಂದ ಹೋಗುವವ.
ಹೌದು.
ಓ, ಈ ಮನೆಯಲ್ಲಿ ಗಂಡು ಮಕ್ಕಳು ಯಾರಿಲ್ಲ, ಹೆಣ್ಣು ಮಕ್ಕಳು ಮಾತ್ರ ಇದ್ದಾರೆ ಅಂತ ತಿಳಿದುಕೊಂಡು ಊರುಗೋಲನ್ನು ಅಲ್ಲೇ ಎಸೆದು ಕಷ್ಟಪಟ್ಟಾನು ಆತ ತನ್ನ ಹೀಗೆ ನೇರವಾಗಿ ನಿಂತುಕೊಂಡು ಹೋಗ್ಬೋದು. ಆಮೇಲೆ ಯಾವ ಕಟ್ಟೆಯಲ್ಲಿ ಕೂತ್ಕೊಂಡು ಎಷ್ಟು ಉಸಿರು ಬಿಡ್ತಾನೆ ಅಂತ ಗೊತ್ತಾಗುದಿಲ್ಲ.
ಇಂದಿನ ಕಾಲದಲ್ಲಿ ಜನ ಎಷ್ಟು ಮುಂದುವರೆದಿದ್ದಾರೆ ಗೊತ್ತುಂಟ?
ಹೇಗೆ?
ಮನೆಯಲ್ಲಿ ಗಂಡು ಮಕ್ಕಳಿದ್ದಾರೋ ಅಲ್ಲ ಹೆಣ್ಣು ಮಕ್ಕಳೇ ಇದ್ದಾರೋ ಅಂತ ತಿಳಿಯುವುದಕ್ಕೆ ಮನೆ ಹೊರಗಡೆ ಕಟ್ಟಿರುವಂತ ಬಳ್ಳಿಯನ್ನು ನೋಡ್ತಾರೆ.
ಹಾ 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 ಹಾ, ಯಾಕೆ?
ಯಾಕೆ ಹೇಳು? ಬಳ್ಳಿಯಲ್ಲಿ ಬಟ್ಟೆ ಒಣಗಿಸಿದ್ರ ಮೇಲೆ ಗುರುತಿಡಿಯುವುದು. ಓ, ಈ ಮನೆಯಲ್ಲಿ ಗಂಡು ದಿಕ್ಕಿಲ್ಲ, ಈ ಮನೆಯಲ್ಲಿ ಬರೀ ಹೆಣ್ಣು ದಿಕ್ಕಿ, ಹಾಗಾಗಿ ಅಲ್ಲೇ ಸುತ್ತು ಬರುವವರು ಇದ್ದಾರೆ.
ಹಾ, ಏನೇ ಆಗಿರಲಿ ನಮ್ಮತ್ತೆ ಋಣವನ್ನು ತೀರಿಸುವುದಕ್ಕಾಗಿ ನನ್ನ ಪ್ರಾಣವನ್ನಾದರೂ ಒತ್ತೆ ಇಡ್ತೇನೆ ಎಂಬುದಕ್ಕೆ ಮಾತಿಲ್ವೇ ಇಲ್ಲ. ಈ ರೀತಿಯಾಗಿ ನಮ್ಮತ್ತೆ ಸೇವೆಯನ್ನು ಮಾಡದೆ ಹೋದಂತಾದ್ರೆ ನಮ್ಮತ್ತೆ ನಮ್ಮನ್ನು ಮೆಚ್ಚಿಕೊಳ್ತಾರೆ.
ಆದ್ರೆ
ಮೆಚ್ಚಿಕೊಳ್ಳುವುದಷ್ಟೇ ಅಲ್ವೇ ಅಲ್ಲ, ನಾಳೆ ದಿನ ಮಾಡುವಂತಹ ಕಾರ್ಯವಾದ್ರೂ ಏನು, ಕೊಡುವಂತಹ ಒಂದು ಪೀಠವಾದ್ರೂ ಯಾವುದು?
ಮತ್ತೆ ಏನು ಯಾವುದು?
ನಿನ್ನ ಪಾಲಿಗೆ ಇಲ್ಲಿನ ರಸ,
ಈ ರಾಜ್ಯಕ್ಕೆ ನಾನು ಅರಸನಾಗ್ತೇನೆ
ಜೊತೆಯಲ್ಲಿ ತಮ್ಮನಾಗಿರುವಂತಹ ನನ್ನ ಪಾಲಿಗೆ ಇಲ್ಲಿಯ ಮಂತ್ರಿಯ ಪಟ್ಟ.
ಅಲ್ವಾ?
ಹೌದೌದು.
ನಿಜವಾಗಿ ಇಂದಲ್ಲ ನಾಳೆಯಾದರೂ ಈ ಲಕ್ಷ್ಮೀಪುರಕ್ಕೆ ನಾನೇ ಅರಸ, ನೀನೇ ಮಂತ್ರಿ ಅಲ್ವಾ?
ಹಾ, ಹೌದಪ್ಪ, ಹೌದು,
ಇವತ್ತು ವಿಶೇಷವಾಗಿ ಇಷ್ಟು ಚಂದದಲ್ಲಿ ನಾವು ಬಂದಿದ್ದೇವೆ.
ಹೌದಲ್ವ?
ಇದಕ್ಕೆ ಕಾರಣ ಇನ್ನೊಂದಿದೆ.
ಯಾವುದು?
ನಾವು ಹೊರಡುವಾಗ ನಾವು ಇಬ್ಬರೇ ಹೊರಟ ಅಭ್ಯಾಸವೇ ಇಲ್ಲ.
ಇಲ್ಲವೇ ಇಲ್ಲ.
ಸುರಮಠದಲ್ಲಿ ನಮಗೊಬ್ಬ ಸ್ನೇಹಿತ ಸಿಕ್ಕಿದ್ದಲ್ಲ, ಅವನೇ ದೊಡ್ಡಾಳು.
ಹೌದು, ಹಾ, ಹೌದಲ್ವ?
ಅವನು ಎಲ್ಲಿ ಹೋದ? ಅವನು ಬರ್ಬೇಕಿತ್ತಲ್ಲ.
ನೋಡುವ ಬರ ನಿರೀಕ್ಷೆ.
ಶಿವರಾಜ ಮಾತಿನ ಮಲ್ಲೆ ಮಳ್ಳು ಮಳ್ಳು ಮಾತನಲ್ಲೇ. ಶಿವರಾಜ ಮಾತಿನ ಮಲ್ಲೆ ಮಳ್ಳು ಮಳ್ಳು ಮಾತನಲ್ಲ. ಆದರಿವನು ಎರಡಡಿ ಕೊಳ್ಳ,
ಎಂತ ಹೇಳಿದ್ರೆ ಬರೇ 2 ಅಡಿ ಅಲ್ಲ, ಮತ್ತೆ 2.5 ಸೇರಿಸಿ 4.5.
ಎರಡಡಿ ಕೊಳ್ಳ. ಆದರಿವನು ಎರಡಡಿ ಕೊಳ್ಳ. ಜನರ ಮನವ ಸೆಳೆದಂತ ಜೋರ, ಮಾತಿನಲ್ಲಿ ಮರಳು ಮಾಡಿ ಎದ್ದ ಚೋರ, ಜನರ ಮನವ ಸೆಳೆದಂತ ಚೋರ, ಮಾತಿನಲ್ಲಿ ಮರಳು ಮಾಡಿ ಎದ್ದ ಚೋರ. ಶಿವರಾಜ ಮಾತಿನ ಮರಳು ಮಳ್ಳು ಮಳ್ಳು ಮಾತನಲ್ಲ.